ಬ್ರೇಕ್ ನಂತರ Zee Kannada Newsಗೆ ಮತ್ತೆ ಸ್ವಾಗತ. ವಿಧಾನಸಭೆಯಲ್ಲಿ ಇವತ್ತು ಶಾಸಕ ಆರಗ ಜ್ಞಾನೇಂದ್ರ ಸಿಎಂ ಸಿದ್ದರಾಮಯ್ಯನವರ ಕಾಲೆಳೆದಿದ್ದಾರೆ. ಮೊದಲ ಬಾರಿ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಾಗ ಚೆನ್ನಾಗಿ ಆಡಳಿತ ಇತ್ತು. ಈ ಬಾರಿ ಯಾಕೋ ಸಿಎಂ ಹಿಡಿತದಲ್ಲಿ ಸರ್ಕಾರ ಇಲ್ಲ, ಎರಡು ವರ್ಷ ಸಿಎಂ ಅಂತ ಒಳ್ಳೆಯವರಾಗಲು ಅವರು ತೀರ್ಮಾನಿಸಿದ್ರ ಅನ್ನೋ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯಗೆ ಆರಗ ಜ್ಞಾನೇಂದ್ರ ಅವರು ಪ್ರಶ್ನೆಯನ್ನ ಮಾಡಿರುವಂಥದ್ದು, ಕಾಲೆಳೆದಿರುವಂಥದ್ದು.
ನಿಮ್ಮ ಮೊದಲನೇ ಅವಧಿ ಬಹಳ ಸ್ಟ್ರಿಕ್ಟ್ ಆಗಿ ಮಾಡಿದ್ರಿ. ನೀವು ಒಬ್ಬ ತಾಕತ್ತಿನ ಮುಖ್ಯಮಂತ್ರಿ ಅಂತೇಳಿ ಹೇಳಿ ತೋರಿಸಿದ್ರಿ ನೀವು. ಆದ್ರೆ ಈಗ ಯಾಕೋ ಜಾಳ ಜಾಳ ಆಗ್ಬಿಟ್ಟಿದೆ ಈ ಅವಧಿನಲ್ಲಿ. ಯಾಕೋ ಏನೋ ಗೊತ್ತಿಲ್ಲ, ನಿಮ್ಗೆ ಯಾಕೆ ಸಡಿಲಿಕೆ ಬಂತು, ಯಾವ ಒತ್ತಡ ಇದೆ, ಏನಾಗಿದೆ? ಅಥವಾ ಅದೇ ಈ ಪೊಲಿಟಿಕಲಿ ನಾವು ಮಾತಾಡ್ಬೇಕು ಅಂತ ಹೇಳಿದ್ರೆ ಕೇವಲ ಇನ್ನೆರಡೂವರೆ ವರ್ಷ ಇರೋದು, ಏನೋ ಹೆಂಗೋ ಮಾಡಿ ಒಳ್ಳೆಯ ಹೆಸರು ಎಲ್ಲರಿಗೂ ಒಳ್ಳೆಯವನಾಗಿ ಹೋಗೋಣ ಅಂತೇಳಿ ಹೇಳಿ ಏನೋ ನೀವು ಭಾವಿಸಿದ್ರೆ ನಂಗೆ ಗೊತ್ತಿಲ್ಲ. ಹಾಗಾಗಿ ಏನಾಗಿದೆ, ಒಬ್ಬ ನೇತೃತ್ವ ವಹಿಸಿರ್ತಕ್ಕಂಥ ವ್ಯಕ್ತಿಯ ಮೇಲೆ ಇಲ್ಲ ಶ್ರದ್ಧೆ ಇರಬೇಕು, ಇಲ್ಲ ನಿಮ್ಮ ಬಗ್ಗೆ ಭಯ ಇರಬೇಕು. ಇತ್ತೀಚೆಗೆ ನಡೆಯುವಂಥ ಘಟನಾವಳಿಗಳು ಎರಡೂ ಇಲ್ಲ ನಿಮ್ಮ ಬಗ್ಗೆ. ನೀವು ಬೇಕಾದ್ರೆ ಖಾಸಗಿಯಾಗಿ ಅನೇಕರನ್ನು ಕರೆದು ಕೇಳಿ, ನಿಮ್ಮ ಆಡಳಿತ ಯಾಕೋ ಶಿಥಿಲ ಅವಸ್ಥೆಗೆ ಬಂದಿದೆ ಅಂತೇಳಿ ಹೇಳಿ ನಮ್ಗೆಲ್ರಿಗೂ ಕೂಡ ಅನಿಸುತ್ತೆ. ನಾವೆಲ್ಲ ನಿಮ್ಮನ್ನು ಗೌರವಿಸುವಂಥವ್ರು, ನಿಮ್ಗೆ ಗೊತ್ತಿದೆ ಮೊದಲಿನೂ ಕೂಡ ನಾವು ಇಲ್ಲಿ ಇರ್ಬೋದು. ಒಳ್ಳೆ ಆಡಳಿತ ಕೊಡಬೇಕು, ಜನಕ್ಕೆ ಒಳ್ಳೇದಾಗಬೇಕು ಕರ್ನಾಟಕದಲ್ಲಿ. ಇಲ್ಲ ನಾವು ಇದ್ರು ನೀವಿದ್ರು ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಎಲ್ಲದೂ ಎಲ್ಲರದ್ದು ಇದು. ಆದ್ರೆ ಯಾಕೆ ಹಂಗಾಗಿದೆ? ಮೊನ್ನೆ ದಿನ ನಡೆದಂಥ ಘಟನೆ ಸಾಮಾನ್ಯದಲ್ಲ. ಮಾರ್ಚ್ ತಿಂಗಳ ಎಂಡೊಳಗೆ ಆ ಆ ಹಣನ ಹಂಚಬೇಕಾಗಿತ್ತಲ್ಲ, ಫಲಾನುಭವಿಗಳ ಪಟ್ಟಿ ಮಾಡ್ಕೊಂಡು ಜೇನುತುಪ್ಪ ಹಾಕೊಂಡು ನಕ್ಕದ ಸ್ವಾಮಿ ನಿಮ್ಮ ಅಧಿಕಾರಿಗಳು. ಯಾಕೆ ಕೊಡ್ಲಿಲ್ಲ ಬಡವರಿಗೆ? ಯಾರಿಗೋ ಮನೆ ಕಟ್ಕೊಡ್ಬೇಕು, ಯಾರಿಗೋ ತಳ್ಳೋ ಗಾಡಿ ಕೊಡ್ಬೇಕು, ಯಾರಿಗೋ. ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಮೊದಲನೇ ಅವಧಿ ಬಹಳ ಸ್ಟ್ರಿಕ್ಟ್ ಆಗಿ ಮಾಡಿದ್ರಿ. ನೀವು ಒಬ್ಬ ತಾಕತ್ತಿನ ಮುಖ್ಯಮಂತ್ರಿ ಅಂತೇಳಿ ಹೇಳಿ ತೋರ್ಸಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.